ಓಕೆ ಅಪ್ಪಮ್ಮ, ಅಮ್ಮನ ಹೆಸರು ಬಂದು ಲಕ್ಷ್ಮೀಬಾಯಿ ಅಮ್ಮ ಅಂತ ಹೇಳಿ. ಸೊ ಅಮ್ಮ ಇವಾಗ ಒಂದು 50 ಡೇಸ್ ಆಯಿತು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅಮ್ಮ ಬಂದು ಸ್ಟಾರ್ಟಿಂಗಲ್ಲಿ ಸರಾಕೇರಿ ಬರುವಾಗ ಅವರ ಶುಗರ್ ಬಂದು 350 400 ಶುಗರ್ ಇಟ್ಕೊಂಡು ಅಮ್ಮ ಸರಾಕೇರಿ ಬಂದಿದ್ದು. ಸ್ಟಾರ್ಟಿಂಗಲ್ಲಿ ಬರುವಾಗ ಅವರಿಗೆ ಸ್ಟೆಪ್ಸ್ ಹತ್ಕೊಂಡು ಬರೋಕೆ ಆಗ್ತಾ ಇರಲಿಲ್ಲ, ಅವ್ರು ಹಿಡ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಬರ್ತಾ ಇದ್ರು. ಸೊ ಅಂಥವ್ರು ರೆಗ್ಯುಲರ್ ಆಗಿ ಒಂದು 20 ಡೇಸ್ ಟ್ರೀಟ್ಮೆಂಟ್ನ ಮಾಡುವಾಗಲೇ ಬಂದು ಒಬ್ಬರೇ ಹತ್ಕೊಂಡು ಬರೋಕ್ಕೆ, ಸರಾಗವಾಗಿ ಹತ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ಬಂದು ಅಮ್ಮಂಗೆ ಬಂದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು, ಮೋಷನ್ ಬಂದು ಅಮ್ಮಂಗೆ ಸರಿ ಆಗ್ತಾ ಇರಲಿಲ್ಲ. ಅವ್ರು ಬಂದು ಸಿರಪ್ ತೊಗೋಬೇಕಿತ್ತು. ಸಿರಪ್ ತೊಗೊಂಡು ಅವ್ರು 3-4 ದಿನ ಆದಮೇಲೆ ಮೋಷನ್ ಬಂದು ಕ್ಲಿಯರ್ ಆಗ್ತಾ ಇದ್ದಿದ್ದು. ಈ ಪ್ರಾಬ್ಲಮ್ಗೆ ಬಂದು ತುಂಬ ಸಫರ್ ಮಾಡಿದ್ದಾರೆ ಅಮ್ಮ. ಸೊ ಅವ್ರು ಎಷ್ಟು ವರ್ಷದಿಂದ ಸಫರ್ ಮಾಡಿದ್ರಮ್ಮ ಈ ಪ್ರಾಬ್ಲಮ್ಮು?
ಶುಗರ್ ಬಂತ?
ಮೋಷನ್ ಪ್ರಾಬ್ಲಮ್ ಅದೆಲ್ಲ ಎಷ್ಟು ವರ್ಷ ಆಯಿತು?
ಮೋಷನ್ ಪ್ರಾಬ್ಲಮ್ಮು ಒಂದು 10 ವರ್ಷದ ಮೇಲೆ ಆಗಿ.
10 ವರ್ಷಗಳಿಂದ ಬಂದು ಆ ಪ್ರಾಬ್ಲಮ್ನ ಅಮ್ಮ ಬಂದು ಸಫರ್ ಮಾಡ್ತಾ ಇರೋದು ಅಪ್ಪ ಅಮ್ಮ, ಓಕೆನಾ? ಸೊ ಅಮ್ಮ ಬಂದು 20 ಡೇಸ್ ಬಂದಾದ್ಮೇಲೆ ಶುಗರ್ ಬಂದು ಅವ್ರಿಗೆ 250ಕ್ಕೆ ಬಂದು. ಸೊ ಮೊನ್ನೆ ಬಂದು ಅಮ್ಮ ಶುಗರ್ನ ಟೆಸ್ಟ್ ಮಾಡಿಸಿದ್ದಾರೆ. ಶುಗರ್ ಬಂದು ಎಷ್ಟಾಗಿತ್ತು? 23ನೇ ತಾರೀಕು ಮೊನ್ನೆ ಮಾಡಿಸಿದಾಗ ಊಟಕ್ಕಿಂತ ಮುಂಚೆ ಬಂದು 206 ಆಗಿದೆ ಶುಗರು. ಅದಾದಮೇಲೆ ಬಂದು 240 ಆಗಿದೆ. ಎಷ್ಟಿದ್ದು? 350 400 ಇದ್ದ ಶುಗರ್ ಬಂದು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಿ ಅಮ್ಮ ಬಂದು ಎಷ್ಟಾಗಿತ್ತು? 206 ಮತ್ತು 240 ಆಗಿತ್ತು. ಸೊ ಅವ್ರಿಗೆ ಬಂದು 5 ಡೇಸ್ ಜೇಡ್ ವಾಟರನ್ನು ಕುಡಿಯೋಕ್ಕೆ ಕೊಟ್ಟಿದ್ವಿ ಅಪ್ಪಮ್ಮ. ಅಮ್ಮ ಬಂದು ಶುಗರ್ ರಿಪೋರ್ಟ್ನ ತಂದು ಕೊಟ್ಟಿದ್ರು. ಸೊ ಅವ್ರಿಗೆ ಬಂದು ಕುಡಿಯೋದಕ್ಕೆ ಅವ್ರಿಗೆ 3 ಲೀಟ್ರ್ ಮನೆಗೆ 5 ಡೇಸ್ ರೆಗ್ಯುಲರ್ ಆಗಿ ಬಂದು ಜೇಡ್ ವಾಟರ್ನ ಕೊಟ್ಟಿದ್ದೀವಿ. ಸೊ ಈ 5 ಡೇಸ್ ರೆಗ್ಯುಲರ್ ಆಗಿ ಜೇಡ್ ವಾಟರ್ನ ಕುಡಿದು ಅಮ್ಮನ ಶುಗರ್ 5 ದಿನದಲ್ಲೇ ಎಷ್ಟು ಕಂಟ್ರೋಲ್ ಆಗಿದೆ ಅಂದರೆ, ಅವ್ರಿಗೆ ಬಿಫೋರ್ ಎಷ್ಟಿತ್ತು ಶುಗರು? 206 ಇದ್ದಿದ್ದ ಶುಗರ್ ಬಂದು ಖಾಲಿ ಹೊಟ್ಟೆಗೆ 157 ಆಗಿದೆ ಅಪ್ಪಮ್ಮ. ಜೋರ ಕ್ಲಾಪ್ ಮಾಡಿ. ಅದಾದ್ಮೇಲೆ ಬಂದು ಊಟ ಆದ್ಮೇಲೆ 240 ಶುಗರ್ ಇರೋದು 186 ಆಗಿದೆ. ಸೊ ಅಷ್ಟು ಬೆಸ್ಟ್ ರಿಸಲ್ಟನ್ನು ಅಮ್ಮ ಬಂದು ರೆಗ್ಯುಲರ್ ಆಗಿ ವಾಟರ್ನ ಕುಡಿದು ತಗೊಂಡಿದ್ದಾರೆ. ಸೊ ಇವಾಗ ನೋಡಿ, ನಿಮಗೆ ಎಷ್ಟೇ ಶುಗರ್ ಇದೆ ಅಂದ್ರೂ ಕೂಡ ಲೈಫ್ ಲಾಂಗ್ ಬಂದು ನಾವು ಟ್ಯಾಬ್ಲೆಟ್ನ ತಿನ್ನಬೇಕು. ಟ್ಯಾಬ್ಲೆಟ್ ತಿನ್ನೋದ್ರಿಂದ ಬಂದು ಏನಾಗ್ತಾ ಇದೆ? ಕಿಡ್ನಿ ಪ್ರಾಬ್ಲಮ್ ಆಗ್ತಾ ಇದೆ, ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ, ಪ್ಯಾರಾಲಿಸಿಸ್ ಆಗ್ತಾ ಇದೆ, ಈ ಥರ ನರ್ವ್ಸ್ ವೀಕ್ ಆಗ್ತಾ ಇದೆ, ಸ್ಕಿನ್ ಡಿಸೀಸಸ್ ಬರ್ತಾ ಇದೆ. ಬಟ್ ಅಮ್ಮ ಬಂದು 5 ದಿನ ಈ ಜೇಡ್ ವಾಟರನ್ನು ಕುಡಿದ್ಬಿಟ್ಟು 5 ದಿನದಲ್ಲಿ ಬಂದು ಶುಗರ್ ಏನಾಗಿದೆ? ಕಂಟ್ರೋಲ್ಗೆ ಬಂದಿದೆ. 350 400 ಇದ್ದಿದ್ದು ಶುಗರ್ ಬಂದು ಇವಾಗ ಎಷ್ಟಾಗಿದೆ ಅಪ್ಪಮ್ಮ? 157. ಊಟ ಆದ್ಮೇಲೆ ಬಂದು 186 ಆಗಿದೆ. ಈ 5 ದಿನದಲ್ಲೇ ಬಂದು ಈ ಜೇಡ್ ವಾಟರ್ನ ಕುಡಿಯುವಾಗ ಇಷ್ಟು ಬೆಸ್ಟ್ ರಿಸಲ್ಟ್ ಬಂದಿದೆ ಅಂದರೆ, ನೀವು ರೆಗ್ಯುಲರ್ ಆಗಿ ಕುಡಿಯುವಾಗ ಬಂದು ನಿಮ್ಮ ಹೆಲ್ತ್ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡಿ, ಹೌದಲ್ವಾ? ಸೊ ಅಮ್ಮ ಬಂದು ಎಷ್ಟು ವರ್ಷವಾಗಿ ಈ ಪ್ರಾಬ್ಲಮ್ ಇತ್ತು, ಈ 5 ದಿನ ಜೇಡ್ ವಾಟರ್ ಕುಡ್ದಾದ್ಮೇಲೆ ಅವ್ರಿಗೆ ಏನೆಲ್ಲ ಚೇಂಜಸ್ ಆಗಿದೆ ಅಮ್ಮ ಹೇಳ್ತಾರೆ, ಕೇಳಿಸ್ಕೊಳ್ಳೋಣ. ಇದು ಬಿಡಿ, ನಾ ಇಲ್ಲ ಮಾತಾಡಿ.
ನನ್ನ ಹೆಸರು ಲಕ್ಷ್ಮೀಬಾಯಿ. ನಾನು ಗೋಳೆರೊಟ್ಟಿಯಿಂದ ಬರಕತ್ತೀನಿ. ನನಗೆ ಗೊತ್ತಾದಲ್ಲಿಂದ ಇದು ಮೂರು ಬಂದಿಂದ ಓಪನ್ ಆದಿಂದ 3 ದಿನಕ್ಕೆ ನನಗೆ ಗೊತ್ತಾಗಿದೆ ಇಲ್ಲಿ ಇದು ನಡೀತಾ ಐತೆ ಅಂತ. ಆವತ್ತೇ ಬಂದೀನಿ ನಾನು. ಬಂದು ನನಗೆ ನಡಿಯೋಕೆ ಬರ್ತಿದ್ದಿಲ್ಲ, ಗೋಡೆ ಹಿಡ್ಕೊಂಡು ಬರ್ತಿದ್ದೆ. ಮತ್ತು ನನಗೆ ಇದಾದರೂ ಕೂಡ ತೊಂದರೆ ಆಗ್ತಾಯಿತ್ತು, ನಡುಗು ಬರ್ತಾಯಿತ್ತು, ಮತ್ತು ಸರಿಯಾಗಿ ಹೆಜ್ಜೆ ಇಡೋಕ್ಕಾಗ್ತಿಲ್ಲ, ಜೋಲಿ ಜೋಲಿ ಬರ್ತಾಯಿತ್ತು. ಅದೆಲ್ಲ ಇವಾಗ ಏನೂ ಇಲ್ಲ, ಎಲ್ಲ ಆರಾಮಾಗಿ. ನಾನು 1.5 ತಿಂಗಳಾಯ್ತು ಇಲ್ಲಿ ಬರೋಕೆ. ನಾನು ಇವಾಗ ಆರಾಮಾಗಿದ್ದೀನಿ, ದಿನಾ ಬರಕತ್ತೀನಿ, ಒಂದಿನ ಕೂಡ ಬಿಟ್ಟಿಲ್ಲ. ನಾನು ಬಿಡಬಾರ್ದಂತಂತೆ ಬರ್ತಾಯಿದ್ದೀನಿ. ನನಗೆಲ್ಲ ವಾಸಿ ಆಗಿದೆ. ಈ ನೀರು ಕುಡ್ದಾಲಿಂದ 5 ದಿನದಿಂದ ನೀರು ಕುಡ್ದೀನಿ. ಮತ್ತು ಇದು ಕೂಡ ನನಗೆ ಇದಾಗೈತೆ. ಮೋಷನ್ಸ್ ಆಯಿತು ನಿನ್ನೆ, ವಾಂತಿ ಆಯಿತು, ಎಲ್ಲ ಆಯಿತು. ನಿನ್ನೆ ಆರಾಮದಿಂದ ಇದ್ದೀನಿ.
ಓಕೆ ಅಮ್ಮ, ಇವಾಗ ಬಂದು ನಿಮ್ ಮುಂಚೆ ಎಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತ, ಮೋಷನ್ ಪ್ರಾಬ್ಲಮ್ ಇತ್ತಲ್ವಾ? ಈ 5 ಡೇಸ್ ಜೇಡ್ ವಾಟರ್ ಕುಡಿದ್ರಲ್ಲ, ಹೇಗನ್ಸ್ತು ನಿಮಗೆ?
ನನಗೆ ಭೇದಿ ಆಯಿತು, ಹೊಟ್ಟೆ ಆರಾಮೈತಿ.
ಹಾಂ,
ಮೊದಲು ಭಾರ ಇರ್ತಿತ್ತು ನನಗೆ. 8 ದಿನಕ್ಕೆ 4 ದಿನಕ್ಕೆ ಅದು ಟಾನಿಕ್ ಕುಡಿದ್ರೇ ಲೆಟ್ರಿನು, ಅದು ಕೂಡ ಇಲ್ಲಿದ್ರೆ ಇಲ್ಲ. ಮತ್ತೆ ನನಗೆ ಹೊಟ್ಟೆ ಇದು ಇದ್ದಂಗೆ ಇರ್ತಿತ್ತು. ಆ ಟಾನಿಕ್ ಕುಡ್ದಾಗ ಒಂದು ಎಷ್ಟು ದಿವಸ ಅಂತ ಕುಡಿಬೇಕು ಈ ಟಾನಿಕ್, ನನಗೆ ಅರ್ಥನೇ ಆಗ್ತಾ ಇದ್ದಿಲ್ಲ. ಆಗಲಿ ಮತ್ತೇನು ಮಾಡಬೇಕು, ನಮ್ಮ ರೋಗ ಐತೆ ಅಂತ ಕುಡಿತಾ ಇದ್ದೆ. ಇವಾಗ ಏನೂ ಇಲ್ಲ. ಇವಾಗ 3 ದಿನಕ್ಕೆ ಒಂದು ಸಲ ತಗೊತಾ ಇದ್ದೀನಿ ಟಾನಿಕ್, ಆದರೆ ಸುಲಭವಾಗಿ ಭೇದಿ ಆಗ್ತಾಯಿದೆ. ನಿನ್ನೆ ಏನೂ ಟಾನಿಕ್ ತಗೊಂಡಿಲ್ಲ, ಆದ್ರೂ ನಿನ್ನೆ 5-6 ಸಲ ಆಗೈತೆ, 2 ಸಲ ವಾಂತಿಯೂ ಆಗಿದೆ ನಿನ್ನೆ.
ಓಕೆ, ಅದೆಲ್ಲ ಆಗೋದು ಒಳ್ಳೇದಕ್ಕ ಕೆಟ್ಟದಕ್ಕ?
ಒಳ್ಳೇದಕ್ಕೆ ಅದಾಗಿದ್ದು. ಎದಕ್ಕಂದ್ರೆ ನಮ್ಮ ಹೊಟ್ಟೆಗೆ ಇದ್ದಿದ್ದೆಲ್ಲ ಹೊರ ಬಂದ್ಬಿಡ್ತಲ್ಲ. ಇನ್ನು ನಮ್ಗೆ ಏನಿರ್ತತೆ, ಆರಾಮಿರ್ತೀವಲ್ಲ ನಾವು.
ಓಕೆ ಓಕೆ.
ಇವಾಗೆಲ್ಲ ನಡಿತೀನಿ, ಬರ್ತೀನಿ, ಹೋಗ್ತೀನಿ. ಎಂಥ ನಾನು ನಡೆಯೋಕೆ ಕೂಡ ಬರ್ತಿದ್ದಿಲ್ಲ, ಹಂಗೆ ಆ ಥರದಾಗೆ ಇದ್ದೆ ನಾನು. ಆದರೆ ಇವಾಗ ಹೆಜ್ಜೆ ಇಡ್ತೀನಿ, ಕಾಲಿಡೋಕೆ ಬೆಂಕಿ ಕಾಲು ಬೆಂಕಿಯಾಗಿಟ್ಟಂಗೆ ದಿನ ನಾನು ಅಳ್ತಾ ಇದ್ದೆ, ದಿನಾ ಬೆಂಕಿಯಾಗಿಟ್ಟಂಗೆ ಐತಲ್ಲ ಈ ಕಾಲು ಏನು ಅಂತಂದು. ಇವಾಗ ಅಸಲು ಇಲ್ಲಿ ಬಂದಾಲಿಂದ ಅದು ಸುದ್ದಿನೇ ಇಲ್ಲ, ಕಾಲಿಂದು ಜೋಮು ಕೂಡ ಇಲ್ಲ.
ಯಾರಿಗೆಲ್ಲ ಬಂದು ಫೀಟ್ ಬರ್ನಿಂಗ್ ಆಗ್ತಾ ಇರುತ್ತಲ್ವಾ, ಅಂದ್ರೆ ಕಾಲೆಲ್ಲ ಬಂದು ಸುಡ್ತಾ ಇರುತ್ತೆ, ಓಡಾಡಕ್ ಆಗ್ತಾ ಇಲ್ಲ, ನಮ್ನೆಸ್ ಇರುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಇದನ್ನು ಕೂಡ ಈ ಟ್ರೀಟ್ಮೆಂಟ್ ಮಾಡಿ ಸರಿ ಆಗುತ್ತೆ. ಸೇಮ್ ಅದೇ ಪ್ರಾಬ್ಲಮ್ ಅಮ್ಮನೂ ಕೂಡ ಸಫರ್ ಮಾಡ್ತಾ ಇದ್ರು. ಅಮ್ಮನ್ ಕೂಡ ಏನಾಗಿದೆ ಇವಾಗ, ಅವ್ರಿಗೆಲ್ಲ ಬಂದು ಸುಡ್ತಾ ಇತ್ತಲ್ವಾ ಕಾಲು, ಅದೆಲ್ಲ ಬಂದು ಕಡಿಮೆ ಆಗಿದೆ ಅಪ್ಪಮ್ಮ. ಸೊ ಓಕೆ ಅಮ್ಮ, ನೀವು ಸರಾಕೇರಿ ಬರಕ್ಕಿಂತ ಮುಂಚೆ ನಿಮ್ಮ ಶುಗರ್ ಎಷ್ಟಿತ್ತು?
ಅಸಲು ಹಾಂ 400, 350, 500 ಕೂಡ ಕಡಿಮೆ ಆಗ್ತಿದೆ. ಅಂದರೆ ನಾನು ಗೌರ್ಮೆಂಟ್ ಗುಳಿಗೆ ತಿಂತಿದ್ದೆ. ನಮ್ಮ ಮಗ ಅಷ್ಟು ಇದ್ರಾಗಲ್ಲ ಅಂತಂದು ಗೌರ್ಮೆಂಟಿದ್ದು ಇದು ಎಷ್ಟು ದಿನ ಡಾಕ್ಟ್ರೇ ಅಂತಿದ್ರು ನಿನಗೆ, ಅಲ್ಲಮ್ಮ ನಿನಗೆ ಯಾವ ನೋಡು ತಿಂಗಳ ತಿಂಗಳ ಕೊಡ್ತಾಯಿದ್ದೀನಿ ನಾನು, ನಿನ್ನ ಇಷ್ಟಕ್ಕೆ ಬರ್ತಾಯಿದ್ದೀನಿ, ಏನು ತಿಂತೀಯ ಅಂದು. ಏನು ತಿಂತೀನಿ ಸರ್, ಮಧ್ಯಾಹ್ನ ಒಂದೇ ಒಂದಿಷ್ಟು ಅನ್ನ ಉಣ್ತೀನಿ, ಚಪಾತಿ ಬೆಳಿಗ್ಗೆ ರಾತ್ರಿ ರೊಟ್ಟಿ ತಿಂತೀನಿ ಸಾರ್ ಅಂತಿದ್ದೆ. ಆದ್ರೂ ಕಡಿಮೆ ಆಗ್ತಾಯಿಲ್ಲ. ನನಗೆ ಇಲ್ಲಿ ಬಂದಾಲಿಂದ ನನಗೆ ಕಡಿಮೆ ಆಗಿದೆ. ಬೇಷ್ ಇವಾಗ ಆರಾಮದಿಂದ ನೋಡು 186ವರೆಗೆ ಬಂದೈತೆ. ನಂದು ಎಷ್ಟು ಶುಗರು ಎಷ್ಟು ಇದು ಇತ್ತು, ಇವಾಗ ಎಷ್ಟು ಕಡಿಮೆ ಬಂದೈತೆ. ನಾನು ಬರ್ತೀನಿ, ರೆಗ್ಯುಲರ್ ಬರ್ತೀನಿ, ತೊಗೊತೀನಿ. ನೀವು ಕೂಡ ಬರ್ರಿ, ಎಲ್ಲರೂ ಬಂದು ತೊಗೊಳ್ರಿ, ಭೇಷ್ ಆಗ್ತತೆ.
ನಾನಂತೂ ಆರಾಮದಾಗ ಇದ್ದೀನಿ, ಏನು ನನಗೆ ಕೂದಲು ಕೂಡ ಇದ್ದಿಲ್ಲ, ಇಷ್ಟೊಂದು ಹಣೆ ಕಾಣಿಸ್ತಾ ಇತ್ತು. ಇವಾಗ ಕೂದಲು ಕೂಡ ಬಂದವು.
ನೋಡಿ, ಯಾರಿಗಾರ ಬಂದು ಕರೆಂಟ್ ಟ್ರೀಟ್ಮೆಂಟ್ ಅನ್ನೋದು ಡೌಟ್ ಇರುತ್ತೆ ಅಪ್ಪ ಅಮ್ಮ. ಸೊ it current treatment ಆಗಿದೆ, ಕೂದಲೆಲ್ಲ ಉದುರ್ಬೇಕಿತ್ತಲ್ವಾ? ಸೊ ಅಮ್ಮ ಬಂದು ಸ್ಟಾರ್ಟಿಂಗ್ ಬರುವಾಗ ಅವ್ರ ಹೇರ್ ಎಲ್ಲ ಇರ್ಲೇ ಇರಲಿಲ್ಲ ಆಕ್ಚುಲಿ ಇಷ್ಟೊಂದು ಅವ್ರಿಗೆ.
ಇದ್ದಿಲ್ಲ ನನಗೆ, ಬೇರೆ ಬೇರೆ ಇತ್ತು.
ಸೊ ಇಲ್ಲಿ ಬಂದಾದ್ಮೇಲೆ ಅವ್ರ ಹೇರ್ ಕೂಡ ಬಂದು ಚೆನ್ನಾಗಿ ಗ್ರೋತ್ ಆಗಿದೆ. ಅಮ್ಮ ಅದನ್ನೇ ಹೇಳ್ತಾರೆ, ಇಲ್ಲೆಲ್ಲ ಫುಲ್ ಆಗಿ ಬಂದು ಬೋಡ ಬೋಡ ಇತ್ತಮ್ಮ, ನನಗೆ ಎಲ್ಲ ಬಂದು ಹಣೆ ಕಾಣಿಸ್ತಾ ಇತ್ತು, ತಲೆ ಎಲ್ಲ ಫುಲ್ ಆಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬಂದಾದ್ಮೇಲೆ ನನ್ನ ಕೂದಲೆಲ್ಲ ಚೆನ್ನಾಗಿ ಬೆಳೆದಿದೆ ಅಂತೇಳಿ ಅಮ್ಮ ಹೇಳ್ತಾ ಇದ್ದಾರೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಕರೆಂಟ್ ಟ್ರೀಟ್ಮೆಂಟ್ ಆಗೋದಾಗಿದ್ರೆ ಅವ್ರ ಹೇರ್ ಬಂದು ರೀಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗ್ತಾ ಇತ್ತಾ? ಇರೋ ಕೂದಲೆಲ್ಲ ಉದುರೋಗ್ಬೇಕಿತ್ತಲ್ವಾ? ಹೌದಲ್ವಾ ಅಪ್ಪಮ್ಮ? ಓಕೆ, ಇಲ್ಲಿ ಹೊಸದಾಗಿ ಬರುವಂತ ಅಪ್ಪ ಅಮ್ಮನಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಈ ಬರ್ರಿ, ಎಲ್ಲರೂ ಬರ್ರಿ, ಮಾಡಿಕೊಳ್ರಿ. ಮತ್ತು ನಿಮ್ಮ ಇಷ್ಟಿದ್ದವ್ರು ಮ್ಯಾಟ್ ಕೂಡ ತೊಗೋಬೋದು, ಎಲ್ಲ ಆರಾಮದಿರ್ತತಿ. ನೀವೆಲ್ಲರೂ ಬಂದು ರೆಗ್ಯುಲರ್ ತೊಗೊಂಡು ಮಾಡಿಕೊಳ್ರಿ, ಆರಾಮಿರ್ತದೆ. ನಾನು ನನ್ನ ಥರ ಇರ್ತೀರಿ ನೀವು ಕೂಡ. <laughs> ನಾನು ನಕ್ಕಂತ ಹೋಗ್ತಾ ಇದ್ದೀನಿ ದಿನ ದಿನ. ನಾನು ಮೊದಲು ಭಾರಿ ಕಷ್ಟ ಬಿದ್ದಿಂದ ಬಂದೀನಿ, ಇವಾಗ ನಕ್ಕಂತ ಹೋಗ್ತೀನಿ ನನಗೆ ಅಂತ.
ಆಕ್ಚುಲಿ ಅವ್ರ ಮಗಳು ಬಂದಿದ್ರು ಮೊನ್ನೆ, ಅವ್ರು ಹೇಳಿದ್ರು ನಮ್ಮ ಅಮ್ಮ ಬಂದು ಹಿಂಗಾಗಿದ್ರೆ ಅಂತೇಳಿ ನಮಗೆ ನಂಬಕ್ಕಾಗಲ್ಲ. ಆಕ್ಚುಲಿ ಇವ್ರು ಹಿಂಗಾಗಿರೋದ್ ನೋಡಿ ಅಮ್ಮ ನೋಡೋದಕ್ಕೋಸ್ಕರ ಸೆರಾಕೇರಿಗೆ ಬಂದಿದ್ರು. ಎಷ್ಟು ಚೇಂಜಸ್ ಆಗಿದೆ ಅವರಲ್ಲಿ, ಅವ್ರು ಇಷ್ಟು ಗುಣ ಆಗಿದ್ದಾರೆ, ಏನಕ್ಕೆ ಹಿಂಗಾಗಿದ್ದಾರೆ ಅಂತೇಳಿ ನೋಡೋಕ್ಕೋಸ್ಕರನೇ ಅವ್ರು ಬಂದು ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂತೇಳಿ. ಅಂದ್ರೆ ಅಷ್ಟು ಚೇಂಜಸ್ ಅಮ್ಮನಲ್ಲಿ ಆಗಿದೆ ಅಪ್ಪಮ್ಮ. ಸೊ ನೀವು ರೆಗ್ಯುಲರ್ ಟ್ರೀಟ್ಮೆಂಟ್ ಮಾಡುವಾಗ ನಿಮ್ಮ ಎಲ್ಲಾ ಸಮಸ್ಯೆಗಳು ಕೂಡ ಗುಣ ಆಗುತ್ತೆ. ಸೊ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಿ ಅಪ್ಪಮ್ಮ, ಓಕೆನಾ? Thank you. ಅಮ್ಮ, ಕ್ಲಾಪ್ ಮಾಡಿ.